ಎಲ್ಲರಿಗೂ ಶರಣು ಶರಣಾರ್ಥಿ. ಸಿದ್ದೇಶ್ವರ ಸ್ವಾಮೀಜಿಯವರ ನಡೆದಾಡುವ ಮಹಾದೇವರ ಗುರು ನಮನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಲ್ಲೊಂದು ಗುರುವಿನ ಬಗ್ಗೆ ಹಾಡ ನೋಡೋಣ. ಬೇಡ ಬೇಡ ಮನವೇ ನಿನ್ನ ಸೆರಗೊಡ್ಡಿ ಬೇಡುವೆ, ಓಡಿ ಓಡಿ ಕಾಡದಿರು ಗುರುವಿನಂಗ್ರಿ ಬಿಡದಿರು. ಮಾಡುವಲ್ಲಿ ನೀಡುವಲ್ಲಿ ನಾನೇ ಅಧಿಕನೆನ್ನುವೆ, ಕೊಡುವಲ್ಲಿ ಕೊಂಬಲ್ಲಿ ಬಿಮ್ಮಿನಿಂದ ಬೀಗುವೆ. ಮಾಡಿ ನೀಡಿ ಮೆರೆದರು ನಮ್ಮ ಸತ್ಯ ಶರಣರು, ಮಾಡುವಾತ ನೀಡುವಾತ ಲಿಂಗಯ್ಯನೆಂದರು. ನೋವು ನಲಿವು ಎಲ್ಲ ಅವನ ಲೀಲೆ ಎಂದರಿದಿರು, ಮಾವು ಬೇವು ಎಲ್ಲ ನಿನ್ನ ಪ್ರಸಾದವೆನ್ನುತ್ತಿರು. ಅವ್ವ ಅಪ್ಪ ಬಂಧು ಬಳಗ ಎಲ್ಲ ನೀನೇ ಎನ್ನುತ್ತಿರು, ಕಾವ ಗುರು ದೇವ ಎಂದು ನಿಶ್ಚಿಂತನಾಗಿರು. ಕಷ್ಟ ಕಳೆವ ಇಷ್ಟ ಲಿಂಗ ಎದೆ ಮೇಲೆ ಬಂದಿದೆ, ಅಷ್ಟ ಐಶ್ವರ್ಯವೆಲ್ಲ ಕೊಡುವೆನೆಂದು ನಿಂದಿದೆ. ನಿಷ್ಠೆಯಿಂದ ನೋಡಿ ನೋಡಿ ನಿಜವನರಿ ಎಂದಿದೆ, ಕಷ್ಟ ಕಳೆದುಕೊಳ್ಳು ನೀನು ನಿಚ್ಛ ನೆನೆದು ಎಂದಿದೆ. ಸಂಸಾರ ಸಾಗರದಿ ಮರೆದು ನೀ ಮುಳುಗದಿರು, ನಿಸ್ಸಾರ ಎಂದ ಗುರುವಾಣಿಯನ್ನು ಮರೆಯದಿರು. ಬೆಂದ ನುಲಿ ಸುಟ್ಟ ಕೋಲಿನಂದದಿ ನೀನಿರು, ಸದ್ದು ಇನಿತಿಲ್ಲದೆ ಲಿಂಗ ಧ್ಯಾನದಲ್ಲಿರು. ಬೇಡ ಬೇಡ ಮನವೇ ನಿನ್ನ ಸೆರಗೊಡ್ಡಿ ಬೇಡುವೆ, ಓಡಿ ಓಡಿ ಕಾಡದಿರು ಗುರುವಿನಂಗ್ರಿ ಬಿಡದಿರು. ಓಡಿ ಓಡಿ ಕಾಡದಿರು ಗುರುವಿನಂಗ್ರಿ ಬಿಡದಿರು. ಎಲ್ಲರಿಗೂ ಶರಣು ಶರಣಾರ್ಥಿ. ಸಿದ್ದೇಶ್ವರ ಅಪ್ಪಾಜಿಯಲ್ಲಿ ಗುರುಗಳಲ್ಲಿ ಎಲ್ಲರೂ ಬೇಡಿಕೊಳ್ಳೋಣ. ನಮ್ಮ ಮನಸ್ಸು ಚಂಚಲವಾಗದಂತೆ ಗುರು ನಿಷ್ಠೆಯಿಂದ ಇರೋಣ. ನಮಗೆ ಗುರುವಿನ ಕೃಪಾ ಬಹಳ ಮುಖ್ಯವಾದದ್ದು. ಗುರು ಕೃಪಾ ನಮಗೆ ಇರಲಿ. ಗುರು ಕರುಣೆಯಿಂದ ನಾನು ಬದುಕುತ್ತಿರುವೆ. ಶರಣು ಶರಣಾರ್ಥಿಗಳು.